ಮಧು, ಮುಂದೇನಾಯ್ತು ಅಂತ ಹೇಳು ಮಧು, ಹೇಳು ಮಧು, ಏನಾಯ್ತು ಅಂತ.
ಅಯ್ಯೋ ರಶ್ಮಿ, ಆಮೇಲೆ ಏನಾಯ್ತು ಅದು ನನಗೆ ಗೊತ್ತಿಲ್ಲ. ನಾನು ಬರ್ತಡೆಗೆ ಹೋಗ್ಬಿಟ್ಟು ಡೈರೆಕ್ಟಾಗಿ ಊರಿಗೆ ಬಂದ್ಬಿಟ್ಟೆ ನಾನು. ಅದಾದಮೇಲಿಂದ ನನಗೆ ಬೆಂಗಳೂರಲ್ಲಿ ಸೀಟ್ ಸಿಕ್ತು. ಎಕ್ಸಾಮ್ ಬರ್ದಿದ್ದೆ, ಚೆನ್ನಾಗಿ ನಂಬರ್ ಬಂದಿತ್ತು, ಅದಕ್ಕೆ ಫ್ರೀ ಸೀಟ್ ಸಿಕ್ತು ಬೆಂಗಳೂರಿಗೆ. ನಾನು ಬೆಂಗಳೂರಿಗೆ ಹೊಂಟೋದೆ. ಅದಾದಮೇಲೆ ಇಲ್ಲೇ ನಡೀತು ಅಂತ ನನಗೆ ಗೊತ್ತಿಲ್ಲ. ನಾನು ಅವಳ ನಂಬರ್ ಮಡಿಕೊಂಡಿದ್ದಿಲ್ಲ, ಅವಳು ನನಗೆ ಫೋನ್ ಮಾಡಿಲ್ಲ ಒಟ್ಟಿಗೆ. ಅದಾದಮೇಲೆ ಏನಾಯ್ತು ಏನೋ ಗೊತ್ತಿಲ್ಲ. ಈಗ ನೋಡ್ರಿ ಇದ್ದಕ್ಕಿದ್ದಂಗೆ ಬಂದ್ಬಿಟ್ಟು ಇವಾಗ ಇವಳು ಯಾರೋ ಬಂದಿದ್ದಲ್ಲ ಮೂಗಿ ಅನ್ಕೊಂಡು, ಅವಳು ನೋಡಿದ್ರೆ ತಲೆ ಕೆಟ್ಟೋಗದೆ ಹಂಗೆ ಹಿಂಗೆ ಅಂತ ಹೇಳ್ತಾವಳೆ. ಅಷ್ಟು ಬಿಟ್ಟರೆ ನನಗೂ ಅದಕ್ಕೂ ಏನೂ ಸಂಬಂಧ ಇಲ್ಲ. ನಾನು ಯಾವತ್ತೂ ಅವಳನ್ನ ಪ್ರೀತಿ ಮಾಡಿಲ್ಲ, ನಾನು ಅದು ಅಬ್ಸರ್ವೇ ಮಾಡಿಲ್ಲ. ಏನೋ ಒಂದು ಹುಡುಗಿ ಲಾಸ್ಟ್ ಬೆಂಚಲ್ಲಿ ಕುತ್ಕೊತಿತ್ತಲ್ಲ ಅನ್ನೋದು ಒಂದೇ ಗೊತ್ತು ನನಗೆ. ಆ ಪ್ರೀತಿಸ್ತಿದ್ದು ಅದು ಇದು ಅಂತ ಏನು ಗೊತ್ತಿಲ್ಲ. ಈಗ ಅನಿತಾ ಮೂಗಿ ಹೇಳಿದ್ಮೇಲೆ ನಂಗೆ ಗೊತ್ತಾಗಿದ್ದು ಎಲ್ಲವ ಅಂತ. ನಿಜಕ್ಕೂ ನಾನು ಹೇಳೋದು ನಂಬು ರಶ್ಮಿ, ನನ್ನ ನಂಬಕ್ಕೆ ನೀನು. ಹಂಗನ್ನದಾಗಿದ್ರೆ ನಾನು ಅವಳನ್ನೇ ಮದುವೆಯಾಗ ನಿನ್ನ ಯಾಕೆ ಲವ್ ಮಾಡ್ತಿದ್ದೆ ಮೇಲೆ. ಆಗ ನಾನು ಬಂದೆ ನಿನ್ನ ಬೆಂಗಳೂರು ಬಂದ್ಬಿಟ್ಟು ನಿನ್ನ ನೋಡಿದೆ, ಹಂಗೆ ನಿನ್ನ ಮೇಲೆ ಪ್ರೀತಿ ಆಯಿತು. ನನಗೆ ಇಷ್ಟೇ ನಡ್ದಿರೋದು. ನಿಜಕ್ಕೂ ಆ ಗೀತನ ಬಗ್ಗೆ ನನಗೆ ಏನೂ ಮನ್ಸಲ್ಲಿ ಏನೂ ಇದ್ದಿತ್ತಿಲ್ಲ ಭಾವನೆ. ನಾನು ಅವಳನ್ನ ಅಬ್ಸರ್ವೇ ಮಾಡಿಲ್ಲ. ನಾನು ಲಾಸ್ಟ್ ಬೆಂಚಲ್ಲಿ ಒಂದು ಹುಡುಗಿ ಕುತ್ಕೊತಿತ್ತಲ್ಲ ಅನ್ನೋದು ಒಂದೇ ಗೊತ್ತು ನನಗೆ. ಅವಳು 7ನೇ ಕ್ಲಾಸಿಂದ ನಾನು ಇಷ್ಟಪಡ್ತಿದ್ಲು ಅದು ಇದು ಅಂತ ನನಗೆ ಏನೂ ಗೊತ್ತಿಲ್ಲ. ಏನಪ್ಪ, ಅವು ಅನಿತಾ ಹೇಳಿದ್ಮೇಲೆ ನನಗೆ ಗೊತ್ತಾಗಿದ್ದು ನಾನು ಇಷ್ಟಪಡ್ತಾವಳೆ ಅಂತ.
ಅಲ್ಲ, ಮಕ್ಕಳನ್ನ ಓದ್ಲಿ ಅಂದ್ಬಿಟ್ಟು ಪಾಪ ಕಷ್ಟಪಟ್ಟು ಅವರು ಅಪ್ಪ ಎಷ್ಟೆಷ್ಟು ಕಷ್ಟಪಟ್ಟು ಕಳ್ಸೋರು ಓದಕ್ಕೆ ಅಂದ್ಬಿಟ್ಟು, ಇವು ಸ್ಕೂಲ್ ಬಂದ್ಬಿಟ್ಟು ಜೊತ್ಕತ್ತಿರ ಜೊತೆ ಹಾಕೊಂಡು ಪ್ರೀತಿ ಪ್ರೇಮ ಅನ್ಕೊಂಡು ಜೀವನ ಹಾಳು ಮಾಡ್ಕೊತಾವಲ್ಲ ಮುಂಡೆತಾವು. ಮನೇಲಿ ಎಷ್ಟು ಕಷ್ಟಪಟ್ಟು ಕಳ್ಸಿರ್ತಾರೆ ಅನ್ನೋದು ನಾವು ಸೇರು ಮಾಡ್ಕೋಬೇಕು ತಾನೆ. ಅವರು ರಕ್ತ ಬಸಿತಾರೆ ಪೀಜು ಪಾಜು ಕಟ್ಟಿ ಬೈಂಡು ಗಿಂಡು ಬುಕ್ಕು ತಕೊಡಕ್ಕೆ. ಅವ್ರ ಕಷ್ಟ ಎಷ್ಟಿದದೋ. ಅಯ್ಯೋ, ನಮ್ಮ ಜನ್ಮ ನಮ್ಗಾಗಿರೋದೇ ಸಾಕು, ನಮ್ಮ ಮಕ್ಕಳು ಚೆನ್ನಾಗಿರ್ಲಿ, ಅವ್ರು ಮುಂದೆ ಬರಲಿ ಅನ್ಕೊಂಡು ಅವ್ರು ಎಷ್ಟೇ ಇದು ಮಾಡಿದ್ರು ಈ ಮಕ್ಕಳುಗಳು ಅರ್ಥ ಮಾಡ್ಕೊಳಕ್ಕಿಲ್ಲ.
ಅಯ್ಯೋ, ಏನು ಮಾಡೋಕ್ಕಾಗಿಲ್ಲ ಕಣಜ್ಜಿ, ಅದೊಂದು ವಯಸ್ಸು. ಈಗ ನೋಡಿ ನಾನು ರಶ್ಮಿ ಲವ್ ಮಾಡಿ ಮದುವೆ ಆಗ್ನಿಲ್ವಾ?
ಹಂಗಲ್ಲ ಕಣಪ್ಪ, ವಯಸ್ಸಿರ್ತದೆ, ಹೌದು, ನಾನು ಒಪ್ಕೋತೀನಿ ಅದನ್ನುವೇ. ವಯಸ್ಸಿರ್ತದೆ, ಮನ್ಸಿಗೆ ಆಸೆ ಆಕಾಂಕ್ಷೆಗಳು ಇದ್ದಿದ್ದೆಯ, ಅದನ್ನ ನಾವು ಇರ್ತದಲ್ಲಿ ಇಟ್ಕೋಬೇಕು ಕಣಪ್ಪ. ಹೊಸಿಯ ನಮ್ಮ ಏನು, ನಮ್ಮ ಜೀವನ ಏನು, ಮುಂದೇನಾದದು. ಹಿಂಗೆ ಪ್ರೀತಿಸ್ಬಿಟ್ಟು ಕಟ್ಕೊಂಡ್ರೆ ಇವನು ಎಂತವನೋ ಏನೋ ಹಿಂದು ಮುಂದೆ ಗೊತ್ತಿಲ್ದನೆಯ ಅವ್ನು ಜೋರಾಗಿ ಕೂಟ್ರೋಡ್ಸದ್ನಂತೆ, ಇವ್ನು ಜೋರಾಗಿ ನ್ಯಾಗದ್ನಂತೆ, ಲವ್ ಆಗೋಯ್ತು ಪ್ರೀತಿ ಆಗೋಯ್ತು ಅನ್ಕೊಂಡು ಜೀವನ ಹಾಳು ಮಾಡ್ಕೊತವೆ. ಜೀವನ ಹಾಳಾಗೋದು ಯಾರ್ದು ಹೇಳು? ಹೆಣ್ಮಕ್ಳು ಹಾಳಾಯ್ತದೆ, ಗಂಡು ಮಕ್ಳು ಹಾಳಾಯ್ತದೆ. ಓದೋ ಟೈಮಲ್ಲಿ ಸರಿಯಾಗಿ ಓದ್ಲಿಲ್ಲ ಅಂದರೆ ಗಂಡೆಕ್ಳಿಗೆ ಅದು ಹೆಂಗೆ ಕೆಲಸ ಸಿಕ್ಬಿಟ್ಟದ, ಜೀವನ ಚೆಂದದ. ಓದೋ ಟೈಮಲ್ಲಿ ಅಚ್ಚುಕಟ್ಟಾಗಿ ಓದೋದು ಕಲಿಬೇಕು. ಆಮೇಲೆ ಮದುವೆ ಆದ್ಮೇಲೆ ಪ್ರೀತಿ ಪ್ರೇಮ ಕಟ್ಕೊಂಡಿರೋ ಎರ್ತೀಯ, ಕಟ್ಕೊಂಡಿರೋ ಗಂಡನ ಪ್ರೀತಿನೂ ಮಾಡ್ಬೋದು, ಪ್ರೇಮನೂ ಮಾಡ್ಬೋದು. ಅದು ಬಿಟ್ಟು ಓದಕ್ಕೆ ಕಳ್ಸಿದ್ರೆ ಸಾಲ ಸೋಲ ಮಾಡಾರೋ ಇಲ್ಲ ಕೂಲಿನೇ ಮಾಡಿ ಕಳ್ಸಾರೋ ಅವನು ಅಪ್ಪನವೇ. ಹೋಗ್ಬಿಟ್ಟು ಓದಕ್ಕೆ ಕಳ್ಸಿದ್ರೆ ಅಲ್ಲಿ ಪ್ರೀತಿ ಪ್ರೇಮ ಅನ್ಕೊಂಡು ಮಾಡ್ಕೊಂಡು ಜೀವನ ಹಾಳು ಮಾಡ್ಕೊಂಡು ಎಂತೆಂತ ನನ್ನ ಮಕ್ಳು ಪೋಲಿ ಕಾಲಿ ನನ್ನ ಮಕ್ಕಳನ್ನ ಪ್ರೀತಿಸ್ಕೊಂಡು ಮನೇಲಿ ಮದುವೆ ಮಾಡಕ್ಕಿಲ್ಲ ಅಂದ್ರೆ ಓಡೋಗಿ ಆಗ ಬರ್ರ ಅಪ್ಪ ಮಾಡ್ಕೊಂಡು ಕಣ್ಣಲ್ಲಿ ನೋಡ್ತಾ ಇಲ್ವಪ್ಪ ನಾವು ಎಷ್ಟೆಷ್ಟು ಕಷ್ಟಪಡ್ತಾರೆ ಅಂತ ಅದನ್ನ ಅವ್ರು ಮಾಡ್ಕೋಬೇಕು. ಅವತ್ತು ಗೀತವರು ಎಷ್ಟು ಕಷ್ಟಪಟ್ಟಿದ್ದಾಳು, ಕೂಲಿ ನಾಲಿ ಮಾಡಿ ಅಷ್ಟು ಅನ್ಭವಿಸಳೆ. ನನ್ನ ಮಗಳು ಚೆನ್ನಾಗಿರ್ಲಿ, ನನ್ನ ಗಂಡ ಚಿಕ್ಕ ವಯಸ್ಸಿಗೆ ಬಿಟ್ಟು ಓಡೋದ, ನನ್ನ ಮಗಳು ಚೆನ್ನಾಗಿರ್ಲಿ ಅಂದ್ಬಿಟ್ಟು ದೊಡ್ಡ ದೊಡ್ಡ ಕಾಲೇಜಿಗೆ ಸೇರಿಸಿ ಎಷ್ಟು ಕಷ್ಟ ಇತ್ತು ಅವ್ರು ಕೂಲಿ ನಾಲಿ ಮಾಡ್ರಿ. ಅದನ್ನ ಇವಳು ಅರ್ತ್ಕೋಬೇಕು ತಾನೆ ಗೀತಾ. ಅರ್ತ್ಕೊಳ್ದ ನಿನ್ನ ಪ್ರೀತಿನ ಕಡೆ ಬಿದ್ದಿ ಇವತ್ತು ನೀನೇನೋ ನನಗೆ ಗೊತ್ತಿಲ್ಲ, ನಾನು ನೋಡಿ ಐತಿತ್ತಿಲ್ಲ ಅವಳನ್ನ ಕ್ಲಾಸಲ್ಲಿ, ಅದೇನೋ ಮೂಲೆ ಕೂತ್ಕೊತಿದ್ಲು ಹಂಗೆ ಹಿಂಗೆ ಅಂತ ನೀನಂತೀಯ. ಅವಳು ಪ್ರೀತಿ ಬೆಳೆಸ್ಕೊಬಿಟ್ಲು, ನೀನು ಬೆಂಗಳೂರಿಗೆ ಹೊಂಟೋದಲ್ಲ ಅಂತ ಅವಳು ತಲೆಗೆಡ್ಸ್ಕೊಂಡು ಈಗ ಹುಚ್ಚಿಯಾಗಿ ಮೂಲೆ ಕೂತಿದ್ದಾಳಂತಲ್ಲ. ಇವತ್ತು ಯಾರಪ್ಪ ಅಮ್ಮಂಗೆ ದಿಕ್ಕು?
ಯಾರ ದಿಕ್ಕು ಹೇಳು? ಹಚ್ಕೊಳ್ಳದ ಅವ್ವ ಅಪ್ಪನ ಹಚ್ಕೊಳ್ಳದ? ಯಾಕೆ ಹೇಳು? ಕಷ್ಟಪಟ್ಟು ಸಾಕಿರ್ತಾರೆ, ಸಲುವಿರ್ತಾರೆ. ಯಾವನೋ ಬಂದ ಜೋರ ಕೂಟ್ರು ಓಡಿಸ್ದ, ನಾನು ನೋಡ್ಬಿಟ್ಟು ನೆಗ್ದ, ಹಂಗೆ ಮಾಡ್ದ ಹಿಂಗೆ ಮಾಡ್ದ ಅಂತ ಪ್ರೀತಿ ಪ್ರೇಮ ಅನ್ಕೊಂಡು ಇವತ್ತು ಅವ ಅಮ್ಮನಿಗೆ ಎಷ್ಟು ನೋವಿದದು, ಎಷ್ಟಪ್ಪ ನೋವಿದದು ಹೇಳು ಮಾದೇವ. ಹಂಗೆ ಎಲ್ಲ ಹೊರ್ವು ಹಾಕೊಂಡು ಅವ್ರು ಮಾಡ್ಕೊಂಡು ಹೋಗ್ಬೇಕು. ಓದಕ್ಕೆ ಹೋದವ್ರು ಓದ್ಕೊಂಡು ಮನೆಗೆ ಬಂದರೆ ಎಲ್ಲ ಸರಿ ಆಯ್ತದೆ. ಪ್ರೀತಿ ಪ್ರೇಮ ಅನ್ಕೊಂಡು ಇವತ್ತು ಅವೇನು ಜನ್ಮನು ಜೀವನ ಹಾಳು. ಅವ ಅಮ್ಮ ಕಣ್ಣಲ್ಲಿ ನೋಡಬೇಕು, ನೋಡು ನನ್ನ ಮಗಳನ್ನ ಹಿಂಗೆ ತಲೆಗೆಡ್ಸ್ಬಿಟ್ನಲ್ಲ ಅಂತ. ಈಗೆಲ್ಲ ಹೆಂಗೆ ಹೆಂಗೆ ರಗಳೆ ರಾಮಾಯಣ ಆಯಿತು ಅಂದ್ಬಿಟ್ಟು ಬಿಡು. ಹೆಂಗೋ ಈ ರವಿ ಸೇನ ಹೇಳ್ ಕಳ್ಸಿದ್ವಿ ಅಲ್ಲ ಅವಳ ಕೈಲಿ, ಅನಿತನ ಕೈಲಿ ನೋಡದ ಏನಂದರು ಅಂತ. ಹೋಗೋ ಸತಿ ನೋಡ್ಕೊ ಬರಕಾಯ್ತದೆ ಬಿಡ್ಲ ಪಾಪ. ಏನೋ ಗೊತ್ತೋ ಗೊತ್ತಿಲ್ದಾನೆ ನಿನ್ನಿಂದ ವೇಣು ತಲೆ ಕೆಡ್ಸ್ಕೊಂಡು ಹುಚ್ಚಿ ಆಗದೆ ಹೋಗ್ಬಿಟ್ಟು ಅದೇನು ನೋಡಕ್ಕಾಯ್ತದೆ? ಯಾವ್ದಾರ ಹಾಸ್ಪಿಟ್ಲ್ ಕರ್ಕೊಂಡೋಗಿ ತೋರ್ಸಕ್ಕಾಯ್ತದೆ? ಪಾಪ ಅವಳುವೆ ಒಬ್ಬಂಟಿಗಿತ್ತಿ ಗಂಡ ಬಿಟ್ಟು ಹೊಂಟೋಗಿದ್ದಾನಂತೆ. ಇನ್ನೇನು ಮಾಡೋಕ್ಕಾಯ್ತದೆ? ಕರ್ಕೊಂಡೋಗಿ ಅದೇನು ತೋರ್ಸ್ಕೊ ಬರಕಾಯ್ತದೆ ಬಿಡು. ಹಾಸ್ಪಿಟ್ಲ್ ಗಿಸ್ಪಿಟ್ಲು ತೋರ್ಸಕ್ಕಾಯ್ತದೆ ಮಗ, ಹೊಸಿ ದುಡ್ಡು ಖರ್ಚಾರು ಸಿಕ್ಕಿಲ್ಲ. ಅವೇನು ನಮ್ಮಿಂದ ನಮ್ಮನೆ ಜನದಿಂದ ಅವೆಣ್ಣು ಭಾಳ ಹಾಳು ಮಾಡ್ಕೊಳ್ಳೋದು ಬೇಡ. ಹೋಗಿ ನೋಡ್ಕೊ ಬರಕಾಯ್ತದೆ, ಸುಮ್ಕಿರು.
ಸರಿ ಕಣಜ್ಜಿ, ಆಯಿತು. ಅಷ್ಟು ಬಿಟ್ಟರೆ ನಾನು ಯಾವುದೇ ತಪ್ಪು ಮಾಡಿಲ್ಲ. ನನ್ನ ಜೀವನದಲ್ಲಿ ಪ್ರೀತಿಸಿರೋಳು ಅಂದರೆ ರಶ್ಮಿನಿಯ, ಅವಳಿಗೋಸ್ಕರ ನಾನು.
ಹ್ಞೂ, ಅದಕ್ಕೆಲ್ಲ ನನ್ನ ಮಗನೇ ಆರ್ಸ್ಕೊಂಡು ಓಡೋಗಿದ್ದು ಸತ್ವಂತ ನಂಗೆ ಕುಂತಿದ್ದು ಇವತ್ತು. ಅವತ್ತು ಎಷ್ಟು ಕಷ್ಟ ಆಯಿತು. ನಿಮ್ಮ ಅವನು ನಿಮ್ಮ ಅಪ್ಪನ ಬಾಯ್ ಬಡ್ಕೊ ಫೋನ್ ಮಾಡಿದ್ರು ನನಗೆ. ನಿಮ್ಮ ಅಪ್ಪ ಫೋನ್ ಔಷಧಿ ಕೊಟ್ಬಿಟ್ಟಿತ್ತಿಲ್ಲ ನಿಮ್ಮಪ್ಪ. ಔಷಧಿ ಕುಡ್ದ್ಬಿಟ್ಟು ಇವಳು ನಿಮ್ಮ ಅವ್ವ ಫೋನ್ ಮಾಡಿದ್ಲು, ಔಷಧಿ ಕುಡ್ಬಿಟ್ಟವ್ರೆ ಅಂತ. ಅದೇನೋ ಕುಡ್ದ್ಬಿಟ್ಟು ಮನೆಗಿದ್ದಂತಲ್ಲ ಅಲ್ತಾವು.
ಎಂತ ಔಷಧಿ ಕುಡ್ತಿತ್ತು? ಈ ತಿಮ್ಮ ಮಾಡಿದ್ದು, ತಿಮ್ಮಣ ಮಾಡಿದ ಕೆಲಸ. ಎಂತ ಔಷಧಿ ಕುಡ್ತಿದ್ರೆ ಏನೂ ಇಲ್ಲ. ಸಾರ ಕುಡ್ದು ಮನಗಿದ್ರೆ ಕುಡ್ದ್ಬಿಟ್ಟದೆ ಕುಡ್ದ್ಬಿಟ್ಟದೆ, ಕುಡ್ತೀನಿ ಕುಡ್ತೀನಿ ಅಂತ ಏನೋ ಹೇಳದೆ. ಔಷಧಿ ಕುಡ್ತೀನಿ ಕುಡ್ದದೆ ಅನ್ಕೊಂಡು ಇವನು ಓಡ್ ಬಂದು ಹೇಳಿ ಅವ್ವಲ್ಲ ಬಲ ಬಂದು ಬಾಯ್ ಬಿಡ್ಕೊಂಡು ನನ್ನ ಗಂಡ ಹೊಂಟೋದ ಅಂತ. ಅಯ್ಯೋ ಉಸಿರಂಪ ಆಯ್ತಾ?
ಈಗೇನು ರಶ್ಮಿ ಬಾಟ ಮಾಡ್ದಂಗೆ ಹೋಗಿದ್ದಾಳಪ್ಪ. ಅಷ್ಟು ಕೋಟ್ಯಾಧಿಪತಿ, ಅಷ್ಟು ಶ್ರೀಮಂತರ ಮಕ್ಕಳಾದ್ರು ಮಗಳಾದ್ರೂ ಆಕಾರ ಇಲ್ದಾನೆ ಬಾಟ ಮಾಡ್ಕೊ ಹೋಯ್ತದೆ ಬುಟ್ಟಾಕು. ಯಾರು ಇರ್ತಿದ್ರು? ರಶ್ಮಿ ಹೆಂಗಿದ್ದಿದ್ರೆ ಯಾರು ಇರ್ತಿದ್ರ ಅಷ್ಟೊಂದು ಬದುಕಟ್ಟ ಬಾಳಾಡ್ತಲಿ? ಹೆಂಗೋ ಬಿಡು ಮಾದೇವ, ಹೆಂಗೋ ದೇವ್ರು ಒಳ್ಳೇದು ಮಾಡೋಣ. ಈಗ ಚೆನ್ನಾಗಿದ್ದೀರಿ, ಗಂಡು ಬಿಡ್ತೀವಿ. ಹಿಂಗೆ ಚೆನ್ನಾಗಿರ್ರಪ್ಪ. ನಡಿಯಕ್ಕೆ ಹೋಗೋದ ಮೊದಲು ಮನೆಗೆ ಅಕ್ಕಂಗೆ ಹೋಗಿ ಹೇಳ್ಬೇಕು ಈ ಥರ ಈ ಥರ ಅಂತ. ಹ್ಞೂ ಸರಿ ಆಯ್ತು ಬಕ್ಕ. ಮಾದೇವ, ರಶ್ಮಿ, ನೀವು ಬಂದಿರ ಕೂಡ್ರಲ್ಲಿ?
ಹಾಂ ಅಜ್ಜಿ, ಬರ್ತೀವಿ ನಾವು, ನಡೀರಿ ನೀವು.
ಸರಿ ಕಣಪ್ಪ, ಬನ್ನಿ ಆಯ್ತು.
ರಶ್ಮಿ, ನನ್ನ ಮೇಲೆ ಕೋಪ ಹೋಗಿಲ್ವಾ?
ಮಧು, ಸಾರಿ ಮಧು, ನಿನ್ನ ನಾನು ಅರ್ಥನೇ ಮಾಡ್ಕೊಳ್ಳಿಲ್ಲ. ನಿನ್ನ ಮನ್ಸು ನೋಯಿಸ್ಬಿಟ್ಟೆ. ನೀನು ಏನು ಅಂತ ನಂಗೆ ಚೆನ್ನಾಗಿ ಗೊತ್ತು ಕಣೋ. ಆದ್ರೂ ನನಗೆ ಬೇಜಾರಾಗ್ಬಿಡ್ತು. ಅನಿತಾ ಹೇಳಿದ್ ನೋಡ್ಬಿಟ್ಟು ನಿಜಕ್ಕೂ ಹುಡುಗಿಗೆ ಮೋಸ ಮಾಡಿಬಿಟ್ಟಿದ್ದಾನೇನೋ, ನನಗೂ ಮೋಸ ಮಾಡಿದ್ದಾನಲ್ಲ ಇವನು, ನನಗೆ ಯಾವತ್ತೂ ಈ ವಿಷಯನೇ ಹೇಳಿಲ್ವಲ್ಲ ಅಂತ ಬೇಜಾರಾಗ್ಬಿಡ್ತು ಮಧು. I am sorry ಕಣೋ, ಬೇಜಾರು ಮಾಡ್ಕೋಬೇಡ. ನೀನು ಅರ್ಥ ಮಾಡ್ಕೋಬೇಕಾಗಿತ್ತು, ನಾನು ಕೇಳಬಾರ್ದಾಗಿತ್ತು ಆ ವಿಷಯದ ಬಗ್ಗೆ. ರಿಯಲಿ ಸಾರಿ ಮಧು.
ಅಯ್ಯೋ ಬುಡ್ ರಶ್ಮಿ, ಅದಕ್ಕೆಲ್ಲ ಯಾಕೆ ತಲೆಗೆಡ್ಸ್ಕೊತಿದ್ದಿ? ಯಾರೇ ನಿನ್ನ ಜಾಗದಲ್ಲಿ ಇದ್ದಿದ್ರು ಇದೇ ಥರ ಕೇಳ್ತಿದ್ದು. ನನಗೇನು ಅದ್ರ ಬಗ್ಗೆ ಏನು ಬೇಜಾರಿಲ್ಲ.
ಸಾರಿ ಮಧು, ನಿಜಕ್ಕೂ ನಾನು ತುಂಬ ಪೊಸೆಸಿವ್ ಆಗಿಬಿಟ್ಟೆ ನಿನ್ನ ವಿಷಯದಲ್ಲಿ. ನಿಜವಾಗ್ಲೂ ನೀನು ಕಳ್ಕೊಳಕ್ಕೆ ನಂಗೆ ಇಷ್ಟ ಇಲ್ಲ ಕಣೋ. ನಿನಗೋಸ್ಕರ ನಾನು ಅಷ್ಟು ಶ್ರೀಮಂತಿಕೆಲ್ಲ ಬಿಟ್ಬಿಟ್ಟು ಯಾಕಿದ್ದೀನಿ ಹೇಳು? ನಿನ್ನ ಪ್ರೀತಿಗೋಸ್ಕರ. ನಿಜವಾಗ್ಲೂ I love you ಕಣೋ. ನಾನು ತುಂಬ ಇಷ್ಟಪಡ್ತೀನಿ ನಿನ್ನ. ನನ್ನಿಂದ ಕಿತ್ಕೊಳಕ್ಕೆ ಬಂದರೆ ನಾನು ಯಾರನ್ನೂ ಸುಮ್ಮನೆ ಬಿಡಲ್ಲ ಗೊತ್ತಾ? ಎಷ್ಟು ಬೇಜಾರಾಯಿತು ಗೊತ್ತಾ ನನಗೆ?
ಗೊಂಬೆ ಗೊಂಬೆ ನನ್ನ ಮುದ್ದು ಗೊಂಬೆ, ನಿನಗೇಕೆ ಆತಂಕವೇ?
ಮಧು, ಹೋಗ್ ಮಧು, ನೀನು ನಾನು ರೇಗಿಸ್ಬೇಡ.
ಇಲ್ಲ ಬಂಗಾರ, ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ನಾನು ನಿನ್ನ ತುಂಬ ಇಷ್ಟಪಡ್ತೀನಿ. ನೀನು ಬಿಟ್ಟು ನನಗೆ ಪ್ರಪಂಚದಲ್ಲಿ ಯಾರೂ ಇಷ್ಟ ಇಲ್ಲ ಗೊತ್ತಾ? ನಿನ್ನ ಅಷ್ಟು ಇಷ್ಟಪಡ್ತೀನಿ. I love you.
Thanks Madhu, thank you so much.
ಇದೇ ಖುಷಿಗೆ ಏನಾರೇ ಸ್ವೀಟ್ ಗಿಟ್ಟು?
ಏಯ್ ಸ್ಟುಪಿಡ್, <laughs> This is too much Madhu. ಒಂದ್ಸಲ ಹೋಗಿ ನೋಡ್ಕೊ ಬರೋಣ.
ರಶ್ಮಿ ನೋಡು, ನನ್ನ ಮೇಲೆ ನಿನ್ನ ನಂಬಿಕೆ, ನಿನ್ನ ಮೇಲೆ ನಂಗೆ ನಂಬಿಕೆ ಐತೆ. ಸುಮ್ಮನೆ ಇಲ್ದವು ಸಮಸ್ಯೆ ಎಲ್ಲ ಮೈ ಮೇಲೆ ಕೇಳ್ಕೊಳ್ಳೋಂಥ ಹಣೆ ಬರ ನಮ್ಗೆ ಯಾಕೆ? ಸುಮ್ಮನಿರು, ಬೇಡ, ಎಲ್ಲಿಗೂ ಹೋಗೋದು ಬೇಡಪ್ಪ. ಇವಾಗ ಆಗಿರೋ ಸಮಸ್ಯೆನೇ ಸಾಕು. ಹೆಂಗೋ ಸದ್ಯಕ್ಕೆ ಇದರಿಂದ ಹೊರ್ಗೆ ಬಂದ್ರೆ ಸಾಕಲ್ಲಪ್ಪ ಅಂತ ಅನಿಸ್ತಿತ್ತು. ನನಗಂತೂ ಹೆಂಗೆ ಅನಿಸ್ತಿತ್ತು ಗೊತ್ತಾ? ಸದ್ಯ ಆ ಭಗವಂತನೇ ಕಾಪಾಡವನೆ. ಸುಮ್ಮನೆ ಇಲ್ದೋ ಸಮಸ್ಯೆ ಮೈ ಮೇಲೆ ಕೇಳ್ಕೊಳಕ್ಕೆ ನಂಗೆ ಇಷ್ಟ ಇಲ್ಲ. ನಮಗೂ ಮಾಡಕ್ಕೆ ಬೇಕಾದಷ್ಟು ಕೆಲಸ ಐತೆ, ಬಾ, ಸುಮ್ಮನೆ ಬೇಡ.
ಮಧು, ಈಗಲ್ಲ, ಇನ್ನೊಂದ್ಸಲ ಯಾವಾಗಾದ್ರೂ ಕರ್ಕೊಂಡು ಹೋಗೋ. ಪಾಪ ನೋಡ್ದಂಗಾಗುತ್ತೆ, ನನಗೂ ಯಾಕೋ ಬೇಜಾರಾಗುತ್ತೆ ಕಣೋ ಮಧು. ಎಷ್ಟು ಇಷ್ಟಪಟ್ಟಿರ್ಲಿರೋ ನಿನ್ನ ಪಾಪ.
ಸರಿ ಹಂಗ ಬಿಡು, ಮತ್ತೆ ಅವಳನ್ನು ಕಟ್ಕೊಬಿಡ್ತೀನಿ, ಅವಳಿಗೂ ಮೋಸ ಮಾಡೋದು ಬಿಡ.
ಏಯ್ ಸ್ಟುಪಿಡ್, ಹೊಡಿತೀನಿ ನಿನಗೆ.
ಮತ್ತು ನೀನೇ ತಾನೇ ಹೇಳಿದ್ದು.
ಏ ಹೋಗು ಮಧು, ನಾನು ಮಾತಾಡ್ಸ್ಬೇಡ ನೀನು. ಯಾರು ನನ್ನ ಪುಟಾಣಿ, ಏನಿವತ್ತು ತೊಡೆ ಮೇಲೆಲ್ಲ ಮಲ್ಕೋತಾ ಇದ್ದಾನಲ್ಲ?
ಸಾರಿ ರಶ್ಮಿ, ನಿಜವಾಗ್ಲೂ ನಾನು ನಿನ್ನ ತುಂಬ ಇಷ್ಟಪಡ್ತೀನಿ. ನಿನ್ನಿಂದ ನಾನು ಯಾವತ್ತೂ ದೂರ ಆಗಲ್ಲ. ನೀನು ವರಿ ಮಾಡ್ಕೋಬೇಡ, ನನ್ನ ಮೇಲೆ ಅನುಮಾನ ಪಟ್ಬೇಡ ರಶ್ಮಿ ನೀನು.
ಓಕೆ ಕಣೋ, ಸಾರಿ ಆಯ್ತಾ, ನಾನು ತುಂಬ ಬೇಜಾರು ಮಾಡ್ಬಿಟ್ಟೆ ನಿನಗೆ. ಮಾದೇವ ಹೋಗಪ್ಪ, ನಿದ್ ಬಂದ್ರು ಒಳಗೆ ಹೋಗಿ ಮನಿಕೋ. ಅದೇ ಬೆಣ್ಣ ತೊಡೆ ಮೇಲೆ ಮನ್ಗಿದೆ.
ಅಜ್ಜಿ, ಮತ್ತೆ ಹೋಯ್ತೀನಿ ಅಂದ್ಬಿಟ್ಟು ಹೋದ್ರಿ.
ಅಜ್ಜಿ, ಯಾಕಜ್ಜಿ ಯಾಕೆ ಬಂದ್ರಿ? ಅಯ್ಯೋ ತೊಂದರೆ ಆಯ್ತೇನೋ, ಎರಡು ಚೀಲ ಬಿಟ್ಟೋಗಿದೆ ಕಣವೇ, ಅದಕ್ಕೆ ತಗೊಂಡೋಗದಂತ ಬಂದೆ. ಅಜ್ಜಿ ತಕೊಂಡೋಗಿ. ಮಧು ನಡಿ ಹೋಗೋಣ. ಎರಡು ಚೀಲ ತಗೊಂಡೋಗ್ತೀನಿ, ಮಾತಾಡ್ಕೊಂಡು ಕತ್ತಾಡ್ಕೊಂಡು ತಾಳಾರ್ಕೆ ಬನ್ನಿ. ಈಗೇನಂತೆ ಮಧು, ಸರಿಯಾಗಿ ಸಿಕ್ತಿದೆ ಕಳ್ಳ ನೀನು.
ಅಯ್ಯೋ ಬುಡ್ ರಶ್ಮಿ, ಏನೋ ನೀನು ಬೇರೆ ತೊಡೆ ಮೇಲೆ ಮನೆ ಕಳಕ್ಕೆ ಹೋಗಿದ್ದಾನ, ನಾನು ಎತ್ತಿ ತೊಡೆ ಮೇಲೆ ನಾನು ಮನ್ಗಿವ್ನಿ. ಸರಿ ಬಾ, ಎಲ್ಲರೂ ಹೋಗ್ಬಿಟ್ಟು ಬರೋದ ಹೊರಗಡೆಗೆ.
ವಾ, ಏನು ಮಧು, ಏನು ಇವತ್ತು ಹೊರಗಡೆ ಗಿರ್ಗಡೆ ಕರ್ಕೊಂಡು ಹೋಗ್ತೀನಿ ಅಂತ ಇದೆಯಾ?
ಬಾ ಬಾ, ಹೊರಗಡೆ ಎಲ್ಲರೂ ಹೋಗಿ ಏನಾದ್ರು ತಿನ್ಕೊಂಡು ಪಿಕ್ಚರ್ ನೋಡ್ಕೊಂಡು ಬರೋಣ, ಸರಿಯಾ?
ಸರಿ ಮಧು, ಆಯಿತು. ಇನ್ನೇನ್ರಪ್ಪ, ಎಲ್ಲರೂ ಚೆನ್ನಾಗಿದ್ದೀರಾ? ನೋಡಿ, ನಮ್ಮ ಮಧು ಏನು ತಪ್ಪಾಡಿಲ್ಲ, ಆದರೂ ನಾನು ಅನುಮಾನ ಪಟ್ಬಿಟ್ಟೆ. ನನಗೆ ಎಷ್ಟು ಬೇಜಾರಾಗ್ತಾ ಇದೆ ಗೊತ್ತಾ? ನಿಜವಾಗ್ಲೂ ನಮ್ಮ ಸಂಗತಿಗಳ ಮೇಲೆ ನಮಗೆ ನಂಬಿಕೆ ತುಂಬ ಇರಬೇಕು, ಆವಾಗಲೇ ಜೀವನ ಚೆನ್ನಾಗಿರೋದು. ಹಾಗೆಯೇ ಉಳಿಸ್ಕೊಳ್ಳೋ ಯೋಗ್ಯತೆ ಕೂಡ ಸಂಗತಿಯಲ್ಲಿ ಇರಲೇಬೇಕು, ಆಗ ಸಂಸಾರ ತುಂಬ ಚೆನ್ನಾಗಿರುತ್ತೆ ಅಲ್ವಾ? ಅಯ್ಯೋ, ನನಗಂತೂ ತುಂಬ ತಲೆಗೆಟ್ಟೋಗಿತ್ತು. ಇವಾಗ ನಾವು ನಮ್ಮದವರು ನಮಗೆ ಮೋಸ ಮಾಡಿದ್ರು ಅಂತ ಅನಿಸಿದಾಗ ಯಾವ ಥರ ಆಗುತ್ತೆ ಅಂತ ನಿಮಗೆ ಗೊತ್ತಿರುತ್ತೆ ಅಲ್ವಾ? ತುಂಬ ಬೇಜಾರಾಗ್ಬಿಟ್ಟಿತ್ತು. ಆದರೆ ನಾನು ಅರ್ಥ ಮಾಡ್ಕೋಬೇಕಾಗಿತ್ತು, ಮಧು ಆ ಥರ ಹುಡುಗಲ್ಲ ಅಂತ. ಸದ್ಯ ಇವಾಗೆಲ್ಲ ಪ್ರಾಬ್ಲಮ್ ಸಾಲ್ವ್ ಆಯಿತು. ಆದ್ರೂ ನನಗೆ ಬೇಜಾರಾಗ್ತಾ ಇದೆ ಮಧು ಮೇಲೆ ಅನುಮಾನ ಪಟ್ನಲ್ಲ ಅಂದ್ಬಿಟ್ಟು. ನೀವು ಅಷ್ಟೇ ಸಂಸ್ಬಿಡಿ, ನಮ್ಮ ರಶ್ಮಿ ಯಾಕೆ ಈ ಥರ ಆಗ್ಬಿಟ್ಲು ಅಂತ ನಿಮ್ಗೂ ಅನ್ಸಿರ್ಬೋದಲ್ವಾ, ಈ ಥರ ಗಂಡನ ಮೇಲೆ ಅನುಮಾನ ಪಟ್ಲು ಅಂತ. ಅಂದರೆ ನಾನು ನಿಜ ಸಿಚುವೇಶನ್ ಅದು ಥರ ಇತ್ತು, ಅದರಿಂದ ನಾನು ಅನುಮಾನ ಪಟ್ಟೆ. ಇವಾಗೆಲ್ಲ ಸಾಲ್ವ್ ಆಯಿತು. ಸರಿ ಕಣ್ರಪ್ಪ, ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರಲ್ಲ ಮತ್ತೆ, ನಮಸ್ಕಾರ.